ಡೇ 1 ಹರ್ಬಲ್ ಲೈಫ್ ಜೊತೆ ನಮ್ಮ 30 ದಿನಗಳ ಕಪಲ್ಸ್ ಚಾಲೆಂಜ್ ಶುರು. ನಮಸ್ಕಾರ, ನಾನು ಜ್ಯೋತಿ ರಘುಕುಮಾರ್. ಇದು ನನ್ನ RJKT lifestyle channel. ಇಲ್ಲಿ ನಾನು ನನ್ನ ಜೀವನದ ಸುಂದರ ಕ್ಷಣಗಳು ಮತ್ತು ಲೈಫ್ ಸ್ಟೈಲ್ ವ್ಲಾಗಿಂಗ್ ವಿಡಿಯೋಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಇವತ್ತು ನಮಗೆ ತುಂಬ ವಿಶೇಷವಾದ ದಿನ. ನಾವು ಇಂದಿನಿಂದ ಫಿಟ್ನೆಸ್ ಪ್ರಯಾಣವನ್ನು ಹರ್ಬಲ್ ಲೈಫ್ ನ್ಯೂಟ್ರಿಷನ್ ಕ್ಲಬ್ ಜೊತೆ ಶುರು ಮಾಡ್ತಾ ಇದ್ದೀವಿ. ನಮ್ಮ ಮೊದಲನೇ ದಿನದ ಅನುಭವ ಹೇಗಿತ್ತು ಅಂತ ನೋಡೋಣ ಬನ್ನಿ. ಈಗ ನಾನು ನನ್ನ ಗಂಡನ ಜೊತೆಗೆ ಹರ್ಬಲ್ ಲೈಫ್ ಕ್ಲಬ್ಗೆ ಹೋಗ್ತಾ ಇದ್ದೀನಿ. ಇವತ್ತಿನಿಂದ ನಾವು 30 ದಿನಗಳ ಕಪಲ್ಸ್ ಚಾಲೆಂಜ್ ಶುರು ಮಾಡ್ತಾ ಇದ್ದೀವಿ. ದಂಪತಿಗಳು ಸೇರಿ ಜೊತೆಯಾಗಿ ಫಿಟ್ ಆಗೋದು ಎಷ್ಟು ಖುಷಿ ಅಲ್ವಾ? ಇದು ನಮ್ಮ ಫಿಟ್ನೆಸ್ ಜರ್ನಿಯ ಮೊದಲನೇ ದಿನ. ನಾವು ಕ್ಲಬ್ಗೆ ಹೋದ ತಕ್ಷಣ ಅಲ್ಲಿನ ಪಾಸಿಟಿವ್ ಎನರ್ಜಿ ಮತ್ತು ಎಲ್ಲರ ನಗು ಮುಖದ ಸ್ವಾಗತ ನಮಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಬರೀ ತೂಕ ಇಳಿಸೋದು ಅಷ್ಟೇ ಅಲ್ಲ, ಒಂದು ಆರೋಗ್ಯಕರ ಜೀವನ ಶೈಲಿಯನ್ನು ಹೇಗೆ ರೂಢಿಸಿಕೊಳ್ಳಬೇಕು ಅನ್ನುವುದನ್ನು ಕಲಿಸಿಕೊಡ್ತಾರೆ. ನಿಮಗೊಂದು ಮುಖ್ಯವಾದ ವಿಷಯ ಹೇಳಬೇಕು. ಈ ಕ್ಲಬ್ಗೆ ಮೊದಲ 2 ದಿನ ಯಾರೇ ಹೋದರೂ ಅವರಿಗೆ ಉಚಿತವಾಗಿ ಅಫ್ರೆಶ್ ಮತ್ತು ನ್ಯೂಟ್ರಿಷನ್ ಶೇಕ್ ಸಿಗುತ್ತದೆ. ಮೊದಲು ನಮ್ಮ ಕೋಚ್ ನಮಗೆ ಬಾಡಿ ಚೆಕ್ ಮಾಡಿ ನಮ್ಮ ಗುರಿ ತಲುಪಲು ಬೇಕಾದ ಡಯಟ್ ಪ್ಲಾನ್ ಬಗ್ಗೆ ವಿವರಿಸಿದರು. ನಂತರ ನಮಗೆ ಅಫ್ರೆಶ್ ಎನರ್ಜಿ ಡ್ರಿಂಕ್ ಕೊಟ್ಟರು. ಅದು ತುಂಬ ರಿಫ್ರೆಶ್ ಆಗಿತ್ತು. ಕೊನೆಯದಾಗಿ ನಾವು ಹರ್ಬಲ್ ಲೈಫ್ ಫಾರ್ಮುಲಾ 1 ಶೇಕ್ ಕುಡಿದೆವು. ಅದು ಎಷ್ಟು ರುಚಿಯಾಗಿತ್ತು ಅಂದರೆ ಅದರಲ್ಲಿ ಇಷ್ಟೊಂದು ಪೌಷ್ಟಿಕಾಂಶಗಳು ಇದೆ ಅಂತ ನಂಬೋಕೆ ಆಗಲ್ಲ. ಇವತ್ತು ಕ್ಲಬ್ನಲ್ಲಿ ಮತ್ತೊಂದು ವಿಶೇಷ ಸಂಭ್ರಮ ಇತ್ತು. ನಮ್ಮ ಕ್ಲಬ್ ಕೋಚ್ ಅವರ ತಂದೆಯ ಹುಟ್ಟುಹಬ್ಬ ಆಚರಣೆ ಇತ್ತು. ಎಲ್ಲರೂ ಸೇರಿ ತುಂಬ ಖುಷಿಯಾಗಿ ಸಂಭ್ರಮಿಸಿದೆವು. ಆಮೇಲೆ ಅಲ್ಲಿ ಆರೋಗ್ಯದ ಬಗ್ಗೆ ನಡೆದ ಮೋಟಿವೇಶನ್ ಸ್ಪೀಚ್ ಅಂತೂ ತುಂಬ ಸ್ಫೂರ್ತಿದಾಯಕವಾಗಿತ್ತು. ಮತ್ತೊಂದು ಬಹಳ ಮುಖ್ಯವಾದ ಮಾತು, ನೀವು ಹರ್ಬಲ್ ಲೈಫ್ ಪ್ರಾಡಕ್ಟ್ ಬಳಸಲು ಬಯಸಿದ್ದರೆ ದಯವಿಟ್ಟು ಯಾವುದೇ ಆನ್ಲೈನ್ ಆ್ಯಪ್ಗಳಲ್ಲಿ ತರಿಸಬೇಡಿ. ಯಾಕೆಂದರೆ ಅಲ್ಲಿ ನಕಲಿ ಪದಾರ್ಥಗಳಿರುವ ಸಾಧ್ಯತೆ ಇರುತ್ತೆ. ಬದಲಿಗೆ ನಿಮ್ಮ ಹತ್ತಿರವಿರುವ ಕ್ಲಬ್ಗೆ ಜಾಯಿನ್ ಆಗಿ ಅಲ್ಲಿ ಕೋಚ್ ಮಾರ್ಗದರ್ಶನದಲ್ಲಿ ಸರಿಯಾದ ಪ್ರಾಡಕ್ಟ್ ಪಡೆಯಿರಿ. ಆರೋಗ್ಯದ ವಿಷಯದಲ್ಲಿ ರಿಸ್ಕ್ ಬೇಡ ಅಲ್ವಾ?
ನಮ್ಮ ಬಾಡಿ ಚೆಕ್ ಮಾಡಿದ ಮೇಲೆ ಕೋಚ್ ಅವರು ಅದರ ಬಗ್ಗೆ ತುಂಬ ವಿವರವಾಗಿ ಮಾಹಿತಿ ನೀಡಿದರು. ಕೊನೆಯಲ್ಲಿ ಅವರು ಹೇಳಿದ ಆ ಎಕ್ಸ್ಪ್ಲನೇಷನ್ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಪೂರ್ತಿಯಾಗಿ ನೋಡಿ. ಧನ್ಯವಾದಗಳು.
ಸರಿ ಇಲ್ಲ ಅಂತ ಅರ್ಥ. ಗೊತ್ತಾಯ್ತಾ ಈಗ ಅದು ಎಷ್ಟು ಅಂತ? ಹೈಟ್ ಎಷ್ಟು? 73 ಇರ್ಬೇಕು. ಎಷ್ಟಿದ್ದೀರಿ? ಹೆಚ್ಚಿಗೆ ಇದ್ರೆ ಕಮ್ಮಿ ಇದ್ದೀರಾ?
ಜಾಸ್ತಿ ಇದೆ.
ಎಷ್ಟು ಹೆಚ್ಚಿಗೆ ಇದ್ದೀರಿ?
10 ಕೆಜಿ ಜಾಸ್ತಿ ಇದೆ.
10 ಕೆಜಿ ಹೆಚ್ಚಿಗೆ ಇದ್ದೀರಿ. ಹಾಂ, ಈಗ ಗೊತ್ತಾಯ್ತಾ? ಅಂದಾಜು ಗೊತ್ತಾಯ್ತಾ ನಿಮ್ಗೆ ಹೆಂಗೆ ಚೆಕ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು? ಅದು 1 ಕೆಜಿ ಹೆಚ್ಚಿಗೆ ಇದ್ರು ಮಂಡಿ ಮೇಲೆ 4 ಕೆಜಿ ಭಾರ ಬೀಳುತ್ತೆ. ಎಷ್ಟು ಕೆಜಿ? 4 ಕೆಜಿ ಭಾರ ಬೀಳುತ್ತೆ. ಇಲ್ಲಿ ಏನು ತೂಕ ಇರ್ತೀವಿ, ಹೈಟಿಗೆ ತಕ್ಕ ತೂಕ ಇರಬೇಕು ಅಂತ ಇರುತ್ತೆ. ಆ ತೂಕಕ್ಕೆ ತಕ್ಕ ಹಾಗೆ ನಮ್ಮ ಬಾಡಿಲಿ ಏನೇನೋ ಕೆಮಿಕಲ್ಲು ಅದು ಇದು ಏನೋ ಉತ್ಪತ್ತಿ ಆಗ್ತಾ ಇರುತ್ತೆ. ಹೆಚ್ಚಿಗೆ ಇದ್ದಾಗ ಅದಕ್ಕೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ, ಕೊರತೆ ಆಗ್ಬಿಡುತ್ತೆ. ಆಯ್ತಾ? ಎರಡನೇದು, ಮೂರನೇದು, ಎರಡನೇದು ಬಾಡಿ ಫ್ಯಾಟ್ ನೋಡಿ. ಗಂಡಸರಿಗೆ 10ರಿಂದ 20 ಒಳಗಡೆ ಇರಬೇಕು.
15,
10ರಿಂದ 20 ಒಳಗಡೆ ಇರಬೇಕು.
15.
ಹೆಣ್ಮಕ್ಳಿಗೆ 20ರಿಂದ 30 ಒಳಗಡೆ ಇರಬೇಕು.
15.
ಇಲ್ಲ, ಬಾಡಿ ಫ್ಯಾಟ್ ಆ ಕಡೆ ಪಕ್ಕ.
Body fat.
ಹಾಂ, 31 ಇದೆ.
31.
ಬಾಡಿ ಫ್ಯಾಟ್ ನೋಡಿ, ಬಾಡಿ ಫ್ಯಾಟು ಎಷ್ಟಿರ್ಬೇಕು? 10ರಿಂದ 20 ಒಳಗೆ ಇರಬೇಕು ಗಂಡಸರಿಗೆ. ಹೆಣ್ಮಕ್ಳಿಗೆ 20ರಿಂದ 30 ಒಳಗಡೆ ತರಬೇಕು. ಅದು ಇಂಪಾರ್ಟೆಂಟ್. ನಾನು ಹೇಳಿದ್ನಲ್ಲ, ಬುದ್ಧ ಹೇಳಿರೋದು ಆರೋಗ್ಯ ಲಾಭ ಅಂತ. ಆರೋಗ್ಯ ಕರೆಕ್ಟಾಗಿರ್ಬೇಕು ಅಂತಂದ್ರೆ ಅಷ್ಟಿರ್ಬೇಕು. ಹೆಚ್ಚಿಗೆ ಇದ್ರೆ ಏನು ಸರ್ ಅಂತ ಅಂದರೆ, ಇಲ್ಲಿ ಕೆಲವು ಕಡೆ ಬ್ಲಾಕೇಜ್ ಆಗುತ್ತೆ. ಇದು ನರಗಳಲ್ಲಿ ಏನು ಹೋಗುತ್ತೆ? ರಕ್ತ ಹೋಗುತ್ತೆ. ರಕ್ತನೂ ದಪ್ಪ ಆಗ್ತಾ ಇದ್ದು, ರಕ್ತನಾಳಗಳಲ್ಲೂ ಕೂಡ ಫ್ಯಾಟು ಸೇರ್ಕೋತಾ ಇದ್ರೆ ಫೋರ್ಸ್ ಕಷ್ಟ, ಹೋಗಕ್ಕೆ ಕಷ್ಟ ಆಗುತ್ತೆ, ನಿಲ್ಲುತ್ತೆ, ತಡೆಯುತ್ತೆ, ಕೆಲವೊಂದು ಸ್ಟ್ರಕ್ ಆಗುತ್ತೆ. ಇಲ್ಲಿ ಸ್ಟ್ರಕ್ ಆದರೆ ಸ್ಟ್ರೋಕು, ಇಲ್ಲಿ ಸ್ಟ್ರಕ್ ಆದರೆ ಹಾರ್ಟ್ ಅಟ್ಯಾಕು. ಕ್ಯಾನ್ಸರ್ ಸೆಲ್ಸ್ಗಳು ಹೆಚ್ಚಿಗೆ ಆದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಏನೇನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಈಗ ಮೋಷನ್ಗೂ ಪ್ರಾಬ್ಲಮ್, ಕೋಲನ್ ಕ್ಯಾನ್ಸರ್ ಅಂತ ಬರ್ತಾ ಇದೆ. ಮೋಷನ್ ವಾಪಸ್ ರಿವರ್ಸ್ ಮೋಷನ್ ಮಾಡೋಕ್ಕಾಗದೆ ಆಗದೆ ಆಗದೆ ಮೋಷನ್ ವಾಪಸ್ ರಿವರ್ಸ್ ಆಗುವಂಥದ್ದು, ಈ ಥರದ ಪ್ರಾಬ್ಲಮ್ ಎತ್ತರದ್ದು. ಈಗ ಎಲ್ಲ ನೋಡಿ, ಕ್ಯಾನ್ಸರ್ ಸೆಂಟರ್ಗಳು ಮೊದಲು ಈ ಮೈಸೂರಲ್ಲಿ ಇತ್ತು, ಇಲ್ಲಿ ಎಲ್ಲೋ ಇಲ್ಲಿ ಭಾರತ್ ಕ್ಯಾನ್ಸರ್ ಅಂತ ಏನೋ ಇತ್ತು. ಈಗ ಎಲ್ಲ ಡಿಸ್ಟಿಕಲ್ಲೂ ಆಗಿದೆ. ಹೆಂಗೆ BP ಶುಗರ್ದು ಕ್ಲಿನಿಕ್ಗಳು, ಆಸ್ಪತ್ರೆಗಳು ಹೆಂಗಾಗಿದೆಯೋ, ಲ್ಯಾಬೊರೇಟರಿಗಳು ಹೆಂಗೆ ಹೆಚ್ಚಿಗೆ ಆಗಿದೆಯೋ, ಆ ಥರ ಎಲ್ಲ ಕ್ಯಾನ್ಸರ್ ಸೆಂಟರ್ಗಳು ಹೆಚ್ಚಿಗೆ ಆಗಿದೆ. ಹೆಂಗೆ ಅಂದರೆ, ಯಾಕೆಪ್ಪ ಅಂದರೆ ನಮ್ಮ ಫುಡ್ ಹ್ಯಾಬಿಟ್ ಸರಿ ಇಲ್ಲದೆ ಇರೋದ್ರಿಂದ ಆ ಥರ ಎಲ್ಲ ಸೆನ್ಸ್ಗಳು ಹೆಚ್ಚಿಗೆ ಆಗ್ತವೆ. ನೆಕ್ಸ್ಟು ವಿಸರಲ್ ಫ್ಯಾಟ್, ಈ ಕತ್ತಿಂದ ಈ ಸೊಂಟದ ತನಕ ಹಾರ್ಟು, ಕಿಡ್ನಿ, ಲಿವರ್ ಎಲ್ಲ ಇದೆ. ಅದು ಹೆಣ್ಣಾಗ್ಲಿ ಗಂಡಾಗ್ಲಿ 1ರಿಂದ 9 ಒಳಗೆ ಇರಬೇಕು. ಎಷ್ಟು?
15.
1ರಿಂದ 9 ಒಳಗಡೆ.
ಇದ್ರೆ ಸೇಫ್ ಅಂತ, ಆರ್ಗನ್ಸ್ಗಳು ಸೇಫ್. ಈಗ ಹಾರ್ಟ್ ಒಂದೇ ಒಂದಿಷ್ಟು ಮುಷ್ಟಿ ಗಾತ್ರ ಇರುತ್ತೆ, 1ರಿಂದ 9ರ ಒಳಗಡೆ ಇದ್ದರೆ ಸ್ಮೂತಾಗಿ ವರ್ಕ್ ಆಗುತ್ತೆ, ಲಬ್ ಡಬ್ ಲಬ್ ಡಬ್ ಲಬ್ ಡಬ್ ಅಂತ. ಇದ್ರ ಮೇಲೆ 9ರ ಮೇಲೆ ಆಗಿಬಿಟ್ರೆ ಫ್ಯಾಟ್ ಇಲ್ಲೆಲ್ಲ ಮೆತ್ಕೊಂಡಿರುತ್ತೆ. ನೋಡಿ, ನಿಮಗೆ ಗುಡ್ ಫ್ಯಾಟ್ ಒಂದು 9ರಿಂದ ಒಳಗಡೆ ಇರುವಂಥ ಹಾರ್ಟ್ ಚಿತ್ರ ನೋಡಿ, ವಿಸರಲ್ ಫ್ಯಾಟ್ ಹೆಚ್ಚಿಗೆ ತುಂಬಿರುವಂಥ ಚಿತ್ರ ನೋಡಿ, ನಿಮ್ಗೆ ಅಬ್ಬಾ ಹಿಂಗೆ ಹಾರ್ಟ್ ಚಿತ್ರನೇ ಮುಚ್ಚೋಗ್ಬಿಟ್ಟಿರುತ್ತೆ. ಆಗ ಅದಕ್ಕೆ ಸಿಕ್ಕಾಪಟ್ಟೆ ಫ್ಯಾಟ್ ಹೆಚ್ಚಿಗೆ ಇದ್ದಾಗ lub dub lub dub slow ಆಗುತ್ತೆ, ಹಾರ್ಟ್ ರೇಟ್ ಕಮ್ಮಿ ಆಗುತ್ತೆ, ಕಷ್ಟ ಆಗುತ್ತೆ ಅದು ಫಂಕ್ಷನ್ಗಳು. ನೆಕ್ಸ್ಟ್ ಬಾಡಿ ಏಜ್ ನೋಡಿ, ನಮ್ಮ ಏಜ್ ನನಗೀಗ 49 ವರ್ಷ, ಹಂಗೆ ನಿಮ್ಗೆ ಎಷ್ಟು?
53 ತೋರಿಸಿ.
50 ಅಲ್ಲ, ನಿಮ್ದು ಏಜ್ ಎಷ್ಟು?
31.
31, 31 ವರ್ಷ. ನನ್ನ ಬಾಡಿಗೆ ಒಂದು ಏಜ್ ಆಗ್ಬಿಟ್ಟಿರುತ್ತೆ, ನನ್ನ ಹಾರ್ಟು ಕಿಡ್ನಿ ಲಿವರ್ಗೆಲ್ಲ. ನಂದು 49 ಅಂದರೆ 49 ಇರಬೇಕು. 69, 79, 59 ಹಿಂಗೆ ಹೆಚ್ಚಿಗೆ ಆದರೆ ಆಯಸ್ಸು ಅಷ್ಟು ಹೋಗಿದೆ. ಅದು 59 ಆಗಿದ್ರೆ ನಂದು 10 ವರ್ಷ ಮುಂದಕ್ಕೆ ಹೋಗಿದೆ ಅಂತ ನನ್ನ ಏಜ್ಗೆ. ಕಮ್ಮಿ ಆಗಿದ್ದರೆ ನಾನು ಆ ಒಂಥರ ವಯಸ್ಸಾಗಿದ್ದರೂ ವಯಸ್ಸಾಗಿ ಕಾಣ್ತಾ ಇಲ್ಲ ಅಂತ, ಆರೋಗ್ಯಕರವಾಗಿ ವಯಸ್ಸಾಗ್ತಾ ಇದ್ದೀನಿ ಅಂತ. ಅದು 51 ತೋರಿಸ್ತಾ ಇರೋದು,
53.
53 ತೋರಿಸ್ತಾ. 53 ವರ್ಷದಲ್ಲಿದ್ದಾಗ ನಿಮ್ಮ ಹಾರ್ಟು ಕಿಡ್ನಿ ಲಿವರ್ ಹೆಂಗೆ ಕೆಲಸ ಮಾಡ್ತಾ ಇರ್ತವೋ ಆ ಥರ ಇದೆ ಅಂತ, ಆರ್ಗನ್ಸ್ ಆ ಸ್ಟೇಜಲ್ಲಿ ಇದೆ ಅಂತ. ನೆಕ್ಸ್ಟ್ ಮಸಲ್ಸ್ ಬನ್ನಿ, ಕೊನೆಯದು ಮಸಲ್ಸ್.
29.
ಮಸಲ್ಸು ನಮ್ಮಲ್ಲಿ ಗಂಡಸರಿಗೆ 35ರ ಮೇಲೆ ಇರಬೇಕು, ಹೆಣ್ಮಕ್ಳಿಗೆ 28ರ ಮೇಲೆ ಇರಬೇಕು. ದೇಹದ ಮಾಂಸಖಂಡ ಚೆನ್ನಾಗಿರ್ಬೇಕು, ಕೊಬ್ಬೆ ತುಂಬಿರಬೇಕು, ಮಾಂಸಖಂಡ ಚೆನ್ನಾಗಿರ್ಬೇಕು. ಅದು 28 ಮೇಲೆ ಹೆಣ್ಮಕ್ಳಿಗೆ 28ರ ಮೇಲೆ ಇರಬೇಕು, ನಮ್ಗೆ 35ರ ಮೇಲೆ ಇರಬೇಕು. ಎಷ್ಟೈತೆ ಅಂದರೆ 29.
29.
ಇದು ಬೇಸಿಕ್, ಸಿಕ್ಕಾಪಟ್ಟೆ ಒಂದೊಂದು ಕಾಲಮ್ ಇದೆ, ಆಮೇಲೆ ಹೇಳ್ತೀನಿ. ಅಲ್ಲಿ BMR ಅಂತ ಅಂದರೆ ಕ್ಯಾಲೋರಿ ಹೇಳುತ್ತೆ, ಟ್ರಕ್ ಸಬ್ಸ್ಕ್ಯೂಟೆನಸ್ ಅಂತಂದರೆ ನಮ್ಮ ಸೊಂಟ ಹೇಳುತ್ತೆ. ನೋಡಿ, ಸೊಂಟ ಹೇಳಿದ್ನಲ್ಲ, ನನ್ನ ಹೈಟ್ ಏನಿದೆ ಅದ್ರಲ್ಲಿ ಅರ್ಧ ಇರಬೇಕು ನನ್ನ ಸೊಂಟ. ಆಗ ಹೆಣ್ಮಕ್ಳು 30 ಒಳಗಡೆ ಬರ್ತಾರೆ, ಗಂಡು ಮಕ್ಳಿಗೆ 15% ಒಳಗಡೆ ಬರುತ್ತೆ. ಮತ್ತೆ ಓಕೆನಾ? ಸೂಪರ್. ಅರ್ಥ ಆಯ್ತಾ ಏನಾದರೂ? ಶೇಕ್ ಇಷ್ಟ ಆಯ್ತಾ ಸರ್? ರುಚಿ ಇತ್ತಾ? ಹೊಟ್ಟೆ ತುಂಬ್ತಾ ಮೇಡಮ್? ನಿಮಗೆ ಶೇಕ್ ಕುಡಿದಿರಲಿಲ್ಲ ನೀವು, ಅಫ್ರೆಶ್ ಕುಡಿದಿದ್ದೀರಿ.
ಇಲ್ಲ, ಫ್ರೆಶ್ ಕುಡ್ದಿದ್ದೀನಿ.
ಹಾಂ, ಇವತ್ತು ಗಮನಿಸಿ ಸರ್, ನಿಮ್ಗೆ ಎಷ್ಟೊತ್ತು ಹಸಿವಾಯಿತು, ಬಾಯಾರಿಕೆ ಚೆನ್ನಾಗಿ ಆಗ್ತಾ ಇದೆಯಾ, ಊಟ ಚೆನ್ನಾಗಿ ಸೇರ್ತಾ ಇದೆಯಾ, ನಿದ್ದೆ ಚೆನ್ನಾಗಿ ಮಾಡ್ತೀನಾ, ಏನೋ ಮೈಯಲ್ಲಿ ಎನರ್ಜಿ ಇರುತ್ತಾ, ಇಷ್ಟು ಗಮನಿಸಿ. ಇಷ್ಟೇ ಗಮನಿಸ್ಬೇಕು. ಬಾಯಾರಿಕೆ, ಎನರ್ಜಿ ಲೆವೆಲ್ಲು, ಹಸಿವು, ಇಷ್ಟು ಗಮನಿಸಿ. ಬೆಳಿಗ್ಗೆ ಎದ್ದಾಗ ಮೋಷನ್ ಕ್ಲೀನಾಗಿ ಪಾಸ್ ಆಯಿತಾ ಅಂತ. ಇಷ್ಟು ದಿನ ಬೇಕಿದ್ದು ಬೇಡಿದೆಲ್ಲ ತಿಂದೇ ಇದ್ದೀವಿ ಅಲ್ವಾ? ಏನು ತಿಂದಿದ್ದೀವಿ ಅಂತ ಕಣ್ಮುಚ್ಕೊಂಡು ನೋಡಿದ್ರೆ ಅಯ್ಯಪ್ಪ ಇದು ಒಂದು ರೀತಿ ತೊಟ್ಟಿ ಥರ, ಕಸದ ತೊಟ್ಟಿ ಥರ ಇರುತ್ತೆ. ಕಾರ್ಪೊರೇಷನ್ ತೊಟ್ಟಿಗಿದ್ಲೂ ಅಸಹ್ಯ ಆಗಿರುತ್ತೆ ಅಲ್ವಾ? ಈಗ ಅದು ಒಳಗಡೆ ಇರೋ ಗಲೀಜು ಅಲ್ಲೇ ಇರಬೇಕು, ಹೊರಗಡೆ ಬರಬೇಕು.
ಹೊರಗಡೆ ಬರೋದು.
ಬರುತ್ತೆ, ಬೇವು ರೂಪದಲ್ಲಿ ಬರ್ಬೋದು, ಜ್ವರ ಬರ್ಬೋದು, ನಿಮ್ಮ ಪೇನ್ ಏನಾದರೂ ಹಳೇದಿದ್ರೆ ಪೇನ್ ಬರ್ಬೋದು. ಏನೇ ಆದರೂ ಖುಷಿ ಪಡಿ. ಸಿಕ್ಕಾಪಟ್ಟೆ ಒಂದು ಎರಡು ಹೆಚ್ಚಿಗೆ ಆಗ್ಬೋದು. ಏನೇ ಆದರೂ ಖುಷಿ ಪಡಿ, ನಾಳೆನೂ ಬಂದು ಹೇಳಿ, ಆಗ್ಬೋದಾ? Super super. Thank you.
ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ, ಈ ಸುದಿನ ನಿನ್ನ ಜನುಮದಿನ.
ಹ್ಮ್.
ಅದರಲ್ಲೂ ಪ್ಲೇಟ್ ಇದೆ, ಅದರಲ್ಲೂ ಪ್ಲೇಟ್ಸ್ ಇದೆ.